J H Kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇನ್ನು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿಬಿಡಿ. ಇವತ್ತು ತೆನಾಲಿ ರಾಮಕೃಷ್ಣನ ಒಂದು ಕಥೆಯನ್ನು ಹೇಳ್ತೀನಿ. ನಮ್ಮ ಪ್ರಪಂಚದಲ್ಲಿ ಅತಿ ದೊಡ್ಡದು ಯಾವುದು ಎಂದು ಹೇಗೆ ವಿವರಿಸಿದ್ದಾನೆ ತೆನಾಲಿ ರಾಮಕೃಷ್ಣ ಎಂಬುದಾಗಿ ನೋಡೋಣ. ತೆನಾಲಿ ರಾಮಕೃಷ್ಣನು ಕೃಷ್ಣದೇವರಾಯರ ಆಳ್ವಿಕೆಯಲ್ಲಿ ಒಬ್ಬ ವಿದೂಷಕ ಮತ್ತು ಒಳ್ಳೆಯ ಪ್ರತಿಭಾವಂತ ಮತ್ತು ಹಾಸ್ಯಗಾರ ಅಂತಾನೆ ಪ್ರಸಿದ್ಧಿಯನ್ನು ಪಡೆದವನು. ಒಂದು ದಿನ ಕೃಷ್ಣದೇವರಾಯರು ತಮ್ಮ ಸಭೆಯಲ್ಲಿ ಒಂದು ಪ್ರಶ್ನೆಯನ್ನು ಕೇಳುತ್ತಾರೆ. ಅವರಿಗೆ ಒಂದು ಗೊಂದಲ ಉಂಟಾಗುತ್ತದೆ, ನಮ್ಮ ಪ್ರಪಂಚದಲ್ಲಿ ಅತಿ ಅತಿ ದೊಡ್ಡದು ಯಾವುದು ಎಂಬುದು. ಹಾಗಾಗಿ ಆ ಪ್ರಶ್ನೆಯನ್ನು ತಮ್ಮ ಸಭೆಗಳಲ್ಲಿ ಕೇಳುತ್ತಾರೆ. ಹಾಗೆಯೇ ಮಹಾರಾಜರು ಈ ಕೇಳಿದ ಈ ಪ್ರಶ್ನೆಗೆ ಒಬ್ಬೊಬ್ಬರು ಮಂತ್ರಿಗಳು ಒಂದೊಂದು ರೀತಿಯಲ್ಲಿ ಉತ್ತರವನ್ನು ಕೊಡುತ್ತಾರೆ. ಮಹಾರಾಜರೇ, ಈ ಭೂಮಿಗಿಂತ ದೊಡ್ಡದು ಬೇರೆ ಯಾವುದೂ ಇಲ್ಲ ಎಂದು ಹೇಳಿದರೆ, ಮತ್ತೊಬ್ಬ ಮಂತ್ರಿ ಭೂಮಿಗಿಂತ ದೊಡ್ಡದು ಸಮುದ್ರ ಎಂದು ವಾದಿಸಿದರು. ಮತ್ತೊಬ್ಬ ವ್ಯಕ್ತಿ ಬ್ರಹ್ಮಾಂಡವೇ ಅತಿ ದೊಡ್ಡದು ಎಂದು ಹೇಳಿದರು. ರಾಜನು ಆಗ ತೆನಾಲಿ ರಾಮಕೃಷ್ಣನನ್ನು ನೋಡಿ, ತೆನಾಲಿ ರಾಮ, ಇದರ ಬಗ್ಗೆ ನಿನ್ನ ನಿಲುವೇನು ಎಂದು ಕೇಳುತ್ತಾರೆ. ಆಗ ತೆನಾಲಿ ರಾಮಕೃಷ್ಣನು, ಮಹಾರಾಜರೇ, ನನ್ನ ಪ್ರಕಾರ ಜಗತ್ತಿನಲ್ಲಿ ಅತ್ಯಂತ ದೊಡ್ಡದು ನಮ್ಮ ಕಣ್ಣು. ಕಣ್ಣು ಇಡೀ ಬ್ರಹ್ಮಾಂಡವನ್ನೇ ನೋಡುತ್ತದೆ, ಹಾಗಾಗಿ ಕಣ್ಣೇ ದೊಡ್ಡದು ಎಂದನು. ಇನ್ನೊಬ್ಬ ಮಂತ್ರಿ, ರಾಮಕೃಷ್ಣ, ಕಣ್ಣು ಹೇಗೆ ದೊಡ್ಡದಾದೀತು? ಈ ಕಣ್ಣು ಇಷ್ಟು ಚಿಕ್ಕದಾಗಿದೆಯಲ್ಲ, ಅದಕ್ಕಿಂತ ದೊಡ್ಡದು ಬೇರೆ ಯಾವುದೂ ಇಲ್ಲವೇ ಎಂದು ಕೇಳಿದರು. ಆದರೆ ರಾಮಕೃಷ್ಣ, ಸರಿ, ಇನ್ನೊಂದು ವಿಷಯ ಹೇಳುತ್ತೇನೆ. ಈ ಜಗತ್ತಿನಲ್ಲಿ ಅತ್ಯಂತ ದೊಡ್ಡದು ನಮ್ಮ ಹಸಿವು ಎಂದನು. ರಾಜನು ಆಶ್ಚರ್ಯಗೊಂಡನು. ಹಸಿವು ಅದೇಕೆ, ಅದು ಹೇಗೆ ಎಂದು ಕೇಳಿದನು. ಆಗ ತೆನಾಲಿ ರಾಮಕೃಷ್ಣನು ನಗುತ್ತಾ, ಮಹಾರಾಜ, ಈ ಹಸಿವು ಮನುಷ್ಯನಿಗೆ ಎಲ್ಲವನ್ನೂ ತಿನ್ನಿಸುತ್ತದೆ. ಅದು ಒಳ್ಳೆಯ ಆಹಾರವನ್ನಾಗಲಿ ಕೆಟ್ಟ ಆಹಾರವನ್ನಾಗಲಿ. ನಮಗೆ ಹಸಿದಾಗ ನಾವು ಎಲ್ಲವನ್ನೂ ತಿನ್ನುತ್ತೇವೆ ಮತ್ತು ನಾವು ಈ ಹಸಿವಿನಿಂದಲೇ ಎಷ್ಟೋ ವಿಚಾರಗಳನ್ನು ಮತ್ತು ಕೆಲಸಗಳನ್ನು ಕೂಡ ಮಾಡುತ್ತೇವೆ. ಹಾಗಾಗಿ ಈ ಹಸಿವೇ ತುಂಬ ದೊಡ್ಡದು ಎಂದು ಹೇಳುತ್ತಾನೆ ತೆನಾಲಿರಾಮ. ಹಾಗಾದರೆ ಹಸಿವಿಗಿಂತ ದೊಡ್ಡದು ಇನ್ಯಾವುದೂ ಇಲ್ಲವೇ ಎಂದು ಕೇಳುತ್ತಾನೆ ಮತ್ತೊಬ್ಬ ಮಂತ್ರಿ. ತೆನಾಲಿ ರಾಮಕೃಷ್ಣ ಮತ್ತೊಮ್ಮೆ ನಗುತ್ತಾ, ಹಸಿವಿಗಿಂತ ದೊಡ್ಡದು ನಮ್ಮ ತೃಪ್ತಿ, ಹಸಿವಿಗಿಂತ ದೊಡ್ಡದು ಈ ತೃಪ್ತಿ ಎನ್ನುವುದು. ಹಾಗಾಗಿ ನಮಗೆ ತಿನ್ನಲು ಎಷ್ಟೇ ಸಿಕ್ಕರೂ ನಮಗೆ ತೃಪ್ತಿ ಇಲ್ಲವಾದರೆ ಹಸಿವು ಕೂಡ ನೀಗುವುದಿಲ್ಲ. ಆದ್ದರಿಂದ ತೃಪ್ತಿಯೇ ದೊಡ್ಡದು ಎಂದನು ರಾಮಕೃಷ್ಣ. ಇದನ್ನು ಕೇಳಿದ ಮಂತ್ರಿಗಳು ರಾಮಕೃಷ್ಣನ ವಿಶಿಷ್ಟವಾದ ಅಭಿಪ್ರಾಯಕ್ಕೆ ಮೆಚ್ಚುಗೆ ಸೂಚಿಸಿದರು. ಆಗ ಕೃಷ್ಣದೇವರಾಯರು, ರಾಮಕೃಷ್ಣ, ನಿನ್ನ ಉತ್ತರ ವಿಭಿನ್ನವಾಗಿದೆ, ಆದರೆ ನಾನು ಒಪ್ಪುತ್ತೇನೆ ಇದನ್ನು.
ನಮ್ಮ ಹಸಿವು ಎಷ್ಟು ದೊಡ್ಡದಾದರೂ ತೃಪ್ತಿ ಇಲ್ಲದಿದ್ದರೆ ಅದಕ್ಕಿಂತ ದೊಡ್ಡದು ಬೇರೆ ಯಾವುದೂ ಇರುವುದಿಲ್ಲ ಎಂದು ಹೇಳಿದರು. ಈ ತೃಪ್ತಿಗಿಂತ ಮತ್ತೇನಾದರೂ ದೊಡ್ಡದು ಇದೆಯೇ ಎಂದು ಕೇಳಿದರು. ಆಗ ರಾಮಕೃಷ್ಣ, ಇದೇ ಮಹಾರಾಜರೇ, ಈ ಜಗತ್ತಿನಲ್ಲಿ ಅತ್ಯಂತ ದೊಡ್ಡದು ಮನಸ್ಸು. ಏಕೆಂದರೆ ನಾವು ಸಂತೋಷವಾಗಿದ್ದಾಗ ನಮ್ಮ ಮನಸ್ಸು ಕೂಡ ದೊಡ್ಡದಾಗುತ್ತದೆ, ನಾವು ದುಃಖದಲ್ಲಿದ್ದಾಗ ನಮ್ಮ ಮನಸ್ಸು ಕೂಡ ಸಣ್ಣದಾಗುತ್ತದೆ. ಹಾಗಾಗಿ ಅತ್ಯಂತ ದೊಡ್ಡದು ನಮ್ಮ ಮನಸ್ಸು ಎಂದು ಹೇಳುತ್ತಾನೆ. ಆಗ ಕೃಷ್ಣದೇವರಾಯರು ತೆನಾಲಿ ರಾಮಕೃಷ್ಣನಿಗೆ, ನಿನ್ನ ಉತ್ತರಗಳು ವಿಶಿಷ್ಟವಾಗಿವೆ ಮತ್ತು ಅರ್ಥಗರ್ಭಿತವಾಗಿವೆ. ಮಂತ್ರಿಗಳು ನೀಡಿದ ಉತ್ತರಗಳು ಕೂಡ ಒಳ್ಳೆಯದು, ಆದರೆ ನಿನ್ನ ಉತ್ತರದಲ್ಲಿ ತಾತ್ವಿಕತೆ ಇದೆ. ಪ್ರಪಂಚದಲ್ಲಿ ಅತ್ಯಂತ ದೊಡ್ಡದು ನಮ್ಮ ಕಣ್ಣು. ನಮ್ಮ ಕಣ್ಣಿಗಿಂತ ತೃಪ್ತಿ ದೊಡ್ಡದು, ತೃಪ್ತಿಗಿಂತ ಮನ್ ಹಸಿವು ದೊಡ್ಡದು, ಹಸಿವಿಗಿಂತ ನಮ್ಮ ಮನಸ್ಸು ದೊಡ್ಡದು ಎಂದು ಒಳ್ಳೆಯ ವಿಶಿಷ್ಟವಾದ ಉತ್ತರವನ್ನು ನೀನು ಕೊಟ್ಟಿದ್ದೀಯ ಎಂದು ತುಂಬ ಖುಷಿಯಿಂದ ಅವರು ಅದನ್ನು ಒಪ್ಪಿಕೊಂಡು ಅವನಿಗೆ ಬಹುಮಾನವನ್ನು ನೀಡುತ್ತಾರೆ. ಈ ಎಲ್ಲ ವಿಚಾರಗಳು ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿ ಕತೆಗಳಿಗಾಗಿ ನನ್ನ ಚಾನಲ್ನ ಮತ್ತೆ ಮತ್ತೆ ನೋಡ್ತಾ ಇರಿ. Thank you for watching. Bye.